Hello Happy Humans, welcome to my channel Happy Humans. ಇವತ್ತು ನೀವು ನೋಡ್ತಾ ಇರೋದು ಥರಥರಾವರಿಯಾದ ತಿಂಡಿ ತಿನಿಸುಗಳನ್ನು. ಬಿಸಿಬೇಳೆಬಾತ್, ವಾಂಗಿಬಾತ್, ವೆಜಿಟೇಬಲ್ ಪಲಾವ್, ಮಸಾಲೆ ಪುರಿ, ಭೇಲ್ಪುರಿ, ಮೊಸರನ್ನ, ಸತ್ಯನಾರಾಯಣ ದೇವರಾದ ಪ್ರಸಾದವಾದ ಸಪಾದ ಭಕ್ಷ್ಯ, ಸ್ವೀಟ್ಗಳು, ಇನ್ನೂ ಹಲವಾರು ತಿಂಡಿ ತಿನಿಸುಗಳ ಫೋಟೋಗಳನ್ನ ಹಾಕ್ತಾಯಿದ್ದೀನಿ. ಇದರ ವಿಶೇಷತೆ ಏನು ಅಂತಂದರೆ, ಈ ತಿಂಡಿ ತಿನಿಸುಗಳನ್ನ ನಾನು ಭಾರತದ ಹೊರಗೆ ಮಾಡಿರುವಂಥದ್ದು. ಅಂದರೆ ನಾನಿರುವ ಜಾಗ London ನಲ್ಲಿ ಇದನ್ನೆಲ್ಲ ಮಾಡಿದ್ದೀನಿ. ಸೊ ಹಾಗಾದರೆ ಏನು ವಿಶೇಷ ಅಂತ ಕೇಳಿದ್ರೆ, ನಾನು ಈ ಭಕ್ಷ್ಯಗಳನ್ನೆಲ್ಲ ಅಥವಾ ಈ ತಿಂಡಿ ತಿನಿಸುಗಳನ್ನೆಲ್ಲ ಮಾಡಿ ನಾನು ನನ್ನ ಫ್ಯಾಮಿಲಿ ಗ್ರೂಪ್ಸ್ ಜೊತೆಗೆ ಶೇರ್ ಮಾಡಿದಾಗ ಅವ್ರು ಕೇಳೋ ಒಂದು ಪ್ರಶ್ನೆ, ಭಲೆ ನೀನು ಹೊರದೇಶದಲ್ಲಿಟ್ಕೊಂಡು ಇದೆಲ್ಲ ಮಾಡ್ತೀಯ ಅಲ್ವಾ, ನಿನಗೆ ಸಾಮಾನೆಲ್ಲ ಸಿಗುತ್ತಾ? ಫಾರ್ ಎಕ್ಸಾಂಪಲ್, ಹಬ್ಬ ಅಂತ ಅಂದರೆ ಬಾಳೆ ಎಲೆ ತಗೊಂಡು ಬಂದು ಅದ್ರ ಮೇಲೆ 2 ಪಲ್ಯ, 2 ಕೋಸಂಬರಿ, ತೊವ್ವೆ, ಪಾಯಸ, ಚಿತ್ರಾನ್ನ, ಅನ್ನ, ಸಾರು, ರಾಯ್ತ ಪ್ರತಿಯೊಂದು ಮಾಡಿಕೊಂಡು ಮತ್ತು ಹೋಳಿಗೆ, ಆಂಬುಡೆ ಇಷ್ಟು ಮಾಡಿಕೊಂಡು ತಿಂದಾಗ ಅವ್ರು ನನಗೆ ಒಳ್ಳೆಯ ಮೆಚ್ಚುಗೆಗಳನ್ನ ವ್ಯಕ್ತಪಡಿಸ್ತಾರೆ. ಹಾಗೆ ಇದಕ್ಕೆಲ್ಲ ಅಣಿಯಾಗಿ ನಿನಗೆ ವ್ಯವಸ್ಥೆ ಇದೆಯಾ ಅಲ್ಲಿ ಅಂತ ಕೂಡ ಕೇಳ್ತಾರೆ. ಹಾಗಾಗಿ ಇವತ್ತು ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏನಿದ್ರ ವಿಶೇಷ ಅಂತ ಅಂದರೆ, ನಾನಿರುವಂತಹ ಜಾಗ London ನಲ್ಲಿ ಇಂಡಿಯನ್ ಸೂಪರ್ ಮಾರ್ಕೆಟಲ್ಲಿ ಏನೇನು ಸಿಗುತ್ತೆ, ಏನೇನು ಸಾಮಾನುಗಳು ಸಿಗುತ್ತೆ, ಸರಂಜಾಮು ಸಿಗುತ್ತೆ ಅಂತ ಒಂದು ತೋರಿಸುವ ಪ್ರಯತ್ನವನ್ನು ನಾನು ಇದರಲ್ಲಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಹೇಳಬೇಕು ಅಂತಂದರೆ ಇನ್ನೂ ತುಂಬ ಸಾಮಾನುಗಳು ಸಿಗುತ್ತವೆ, ನನಗಾಗಿದ್ದಷ್ಟನ್ನು ನಾನು ಇಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರೋದು ಮೆಂತ್ಯ ಜೋಳದ ಕಡುಬು, ನೆಕ್ಸ್ಟ್ ನೋಡ್ತಾ ಇರೋದು ಆಂಬುಡೆ. ಸೊ ಇನ್ನೂ ಹೇಳಬೇಕು ಅಂತಂದರೆ, ಭಾರತದಲ್ಲಿದ್ದಾಗಲೂ ನಾನು ಇಷ್ಟು ಪಾಂಗೀತವಾಗಿ ಮಾಡ್ತಿದ್ನೋ ಇಲ್ವೋ ಗೊತ್ತಿಲ್ಲ, ಆದರೆ ಇಲ್ಲಿ ಮಾತ್ರ ಪಾಂಗೀತವಾಗಿ ಮಾಡುವಂಥ ವ್ಯವಸ್ಥೆ ನನಗೆ ಸಿಕ್ಕಿರೋದು ನನ್ನ ಭಾಗ್ಯವೇ ಸರಿ. ಮನಸ್ಸಿದ್ದರೆ ಮಾರ್ಗ, ಮಾಡೋ ಮನಸ್ಸಿದೆ, ಹಾಗಾಗಿ ಸಾಮಾನುಗಳು ಕೂಡ ಸಿಗುತ್ತೆ. ನಾನಿವತ್ತೊಂದು ಇಂಡಿಯನ್ ಸೂಪರ್ ಮಾರ್ಕೆಟ್ಗೆ ಹೋಗಿ ನಿಮಗೆ ಏನೇನು ಸಾಮಾನು ಸಿಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ತೋರಿಸ್ತಾ ಇರೋದು ಸಾಂಬಾರು ಪದಾರ್ಥಗಳು, ಅಂದರೆ ಸಾಸಿವೆ, ಜೀರಿಗೆ, ಕಾಳುಗಳು ಪ್ರತಿ ಒಂದೂ ನಮಗೆ ಸಿಗುತ್ತೆ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನಲ್ಲಿ ಕೂಡ ಸಿಗುತ್ತೆ. ಇನ್ನೊಂದು ವಿಶೇಷ ಏನು ಗೊತ್ತಾ, ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು, ಇದು ಸಹಿತ ಸಿಗುತ್ತೆ. ಆದರೆ ನಾನು ಯಾವತ್ತೂ ಇದನ್ನು ತಂದು ಮಾಡೋದಿಲ್ಲ, ಯಾಕಂದರೆ ನಾನು ನನ್ನ ಮನೆಯಲ್ಲಿಯೇ ಇಡ್ಲಿ ಹಿಟ್ಟಾಗಿರ್ಬೋದು, ದೋಸೆ ಹಿಟ್ಟಾಗಿರ್ಬೋದು ಮನೆಯಲ್ಲೇ ತಯಾರಿ ಮಾಡ್ಕೋತೀನಿ. ಇನ್ನೂ ಹೇಳಬೇಕು ಅಂತ ಅಂದರೆ, ಇಲ್ಲಿ ಹುದುಗೋದು ತುಂಬ ಕಷ್ಟ ಇದೆ. ವಿಂಟರಲ್ಲಿ, ಚಳಿಗಾಲದಲ್ಲಿ ಹುದುಗೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದಕ್ಕೂ ನಾನು ಇಲ್ಲಿ ಟ್ರಿಕ್ಗಳನ್ನ ಕಂಡು ಹಿಡ್ಕೊಂಡಿದ್ದೀನಿ. ಅದನ್ನು ಮುಂಬರೋ ದಿವಸದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಖೋವಾ, ಸ್ವೀಟ್ಸ್ ಮಾಡೋಕ್ಕೆ ಕ್ಯಾರೆಟ್ ಹಲ್ವಾ, ದಮ್ ರೋಟ್ ಇದೆಲ್ಲ ಮಾಡೋಕ್ಕೆ ಖೋವಾ ಬೇಕಲ್ಲ, ಅಲ್ಲಿ ಖೋವಾ ಇದೆ. ಇದು ಪನ್ನೀರು, ಥರಥರಾವಧಿ ಬೇಕಾದಷ್ಟು ಬ್ರ್ಯಾಂಡ್ಸ್ ಆಗಿರುವಂಥ ಪನ್ನೀರ್ ಸಿಗುತ್ತೆ. ಇಲ್ಲೆಲ್ಲ ಜ್ಯೂಸ್ ನೋಡ್ತಾ ಇರ್ಬೋದು ನೀವು. ಮತ್ತು ಈ ಕಡೆಗೆ ಬಂದರೆ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಅಗೇನ್ ಪುಡಿಗಳು.
ನೋಡಿ ನೀವು ಚಕ್ಲಿ ಹಿಟ್ಟು ಮುರುಕು ಮಾಡ್ಕೊಳ್ಳೋಕೆ ಕೂಡ ಹಿಟ್ಟು ಸಿಗುತ್ತೆ ಇಲ್ಲಿ, ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ಡೈರೆಕ್ಟ್ ಶಾವಿಗೆ ಪಾಯಸ ಮಿಕ್ಸು ಅದೆಲ್ಲ ಸಿಗುತ್ತೆ. ಇದು ಅಷ್ಟೇ ಅನಿಲ್ ಅವರ ಚಕ್ಲಿ. ನನಗೆ ಗೊತ್ತಿದ್ದಿದ್ದು ಅನಿಲ್ ಶಾವಿಗೆ ಮಾತ್ರ ಸಿಗುತ್ತೆ ಅಂತ, ಆದರೆ ಇಲ್ಲಿ ನೋಡಿದ ಮೇಲೆ ಗೊತ್ತಾಗಿದ್ದು ನನಗೆ ಚಕ್ಲಿ ಹಿಟ್ಟು ಕೂಡ ಸಿಗುತ್ತೆ ಅಂತ. ಇಲ್ಲಿ ನೋಡ್ತಾ ಇರೋದು ನೀವು ಫುಲ್ ಫ್ರೋಝನ್ ಸೆಕ್ಷನ್ಸ್, ಅಂದರೆ ಪರಾಟಗಳನ್ನ ಮಾಡಿ ಹಲ್ದಿರಾಮ್ಸ್ ಅವರು ಅದನ್ನು ಫ್ರೀಸ್ ಮಾಡಿರ್ತಾರೆ. ಇದನ್ನು ಮನೆಗೆ ತಂದು ಕಾವಲಿ ಮೇಲೆ ಬಿಸಿ ಮಾಡಿಕೊಂಡ್ರೆ ಸಾಕು, ನಮಗೆ ಇಲ್ಲಿ ಕಾಣಿಸ್ತಾ ಇರೋಂಥ ಅಷ್ಟು ಪರಾಟಗಳು ರೆಡಿ ಆಗಿಬಿಡುತ್ತೆ. ನಂಗೆ ಈ ಥರ ಎಲ್ಲ ಸಿಗುತ್ತೆ, ಇಷ್ಟು ವೆರೈಟೀಸ್ ಇದೆ ಅಂತ ಗೊತ್ತಾಗಿದ್ದೆ ನಾನು ಇಲ್ಲಿ ನೋಡಿದ ಮೇಲೆ. ನನಗೆ ಇದು ಇಂಡಿಯಾದಲ್ಲಿ ಸಿಗುತ್ತೆ ಅಂತ ಕೂಡ ಗೊತ್ತಿರಲಿಲ್ಲ. ಇದನ್ನು ನಾವು ಅಷ್ಟಾಗಿ ಉಪಯೋಗಿಸಲ್ಲ, ಬಟ್ ಇದು ಅವಶ್ಯ, I mean ಸಿಗುತ್ತೆ ಅಂತ ತೋರಿಸ್ತಾನೆ. ಇದೇನು ಗೊತ್ತಾ, ಹೋಳಿಗೆ. ಹೋಳಿಗೆ ಮಾಡ್ಕೊಳಕ್ಕೆ ಬರದೇ ಇರೋರು ಕೂಡ ಹಬ್ಬದ ದಿವಸ ಹೋಳಿಗೆ ಮಾಡ್ಕೊಂಡು ತಿನ್ನೋಕ್ಕೆ ಪೂರನ್ ಪೋಳಿ, ಅಂದರೆ ನಾರ್ತ್ ಇಂಡಿಯಾದಲ್ಲಿ ನಮ್ಮ ಹೋಳಿಗೆನ ಪೂರನ್ ಪೋಳಿ ಅಂದರೆ ಹೂರಣದ ಹೋಳಿಗೆ ಅಂತ ಅರ್ಥ. ಅದು ಕೂಡ ಫ್ರೋಝನ್ ಸಿಗುತ್ತೆ. ಇದನ್ನು ತಂದು ನೀವು ಕಾವಲಿ ಮೇಲೆ ಹಾಕೊಂಡ್ರೆ ಸಾಕು, ಎಲ್ಲ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಷ್ಟು ವೆರೈಟಿ ಪರೋಟ ಎಷ್ಟು ಎಷ್ಟು ಸಿಗ್ತಾ ಇದೆ ಅಂತ. ಇದಷ್ಟು ಫ್ರೋಝನ್ ಇರುತ್ತೆ, ಇದಂತ ನಾವು ಫ್ರೀಝರಲ್ಲೇ ಇಟ್ಕೊಂಡು ಮಾಡಬೇಕು. ಇದು ನೋಡಿ, ಇದು ಬಾಜ್ರಾ ರೋಟಿ, ಇದು ಮಸಾಲ ಚಪಾತಿ ಅಂದರೆ ಮೆಂತ್ಯದ ಸೊಪ್ಪು ಹಾಕಿರೋ ಮಾಡಿರುವಂತಹ ಚಪಾತಿ. ಇದಿಷ್ಟು ಫ್ರೋಝನ್ ಸೆಕ್ಷನ್ನು, ಸುಮಾರು ಬ್ರ್ಯಾಂಡು ಸುಮಾರು ಇದರಲ್ಲಿ ಸಿಗುತ್ತೆ. ಇಲ್ಲೆಲ್ಲ ನಿಮಗೆ ತೋರಿಸ್ತಾ ಇರೋದು ಎಣ್ಣೆ. ನೀವು ಹಾಗೆ ಕಣ್ಣು ಹಾಯಿಸಿದ್ರೆ ಗೊತ್ತಾಗುತ್ತೆ ನಾನು ಏನು ತೋರಿಸ್ತಾ ಇದ್ದೀನಿ ಅಂತ. ಸೊ ಎಣ್ಣೆಗಳು ಬಂದರೂ ಅಷ್ಟೇ ನಿಮಗೆ ಎಲ್ಲ ಥರದ ಎಣ್ಣೆಗಳು ಕೂಡ ಸಿಗುತ್ತೆ. ನಾವು ಸಾಮಾನ್ಯವಾಗಿ 2 ಥರ ಅಥವಾ 3 ಥರ ಎಣ್ಣೆನ ಬಳಸ್ತಿದ್ವಿ, ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ತುಂಬ ವೆರೈಟಿ ಆಫ್ ಎಣ್ಣೆಗಳು, ತುಪ್ಪಗಳು ಎಲ್ಲ ಸಿಗುತ್ತೆ ಅಂತ. ಇಲ್ಲಿ ತೋರಿಸ್ತಾ ಇರೋದು ನಿಮಗೆ ಕಾಯಿ ತುರಿನೂ ಸಹ ತುರಿದು ಪ್ಯಾಕ್ ಮಾಡಿ ಇಟ್ಟಿರ್ತಾರೆ, ಅಂದರೆ ಡೈರೆಕ್ಟ್ ಕಾಯಿ ತುರಿ ಸಹಿತ ಸಿಗುತ್ತೆ. ತೆಂಗಿನಕಾಯು ಸಿಗುತ್ತೆ, ತೆಂಗಿನಕಾಯಿ ತುರಿ ಕೂಡ ಸಿಗುತ್ತೆ. ಇದು ನೋಡ್ತಾ ಇರೋದು ನಮ್ಮ ಫೇವ್ರೇಟ್, ನಮ್ಮ ಊರಿನ MTR ready ಮಿಕ್ಸ್ಗಳು, ರವೆ ಇಡ್ಲಿ, ಉಪ್ಪಿಟ್ಟು, ಹಾಗೆ ಚಟ್ನಿ ಪುಡಿ, ವಾಂಗಿಬಾತ್ ಪುಡಿ, ಪುಳಿಯೋಗರೆ ಪುಡಿ, ಟೊಮ್ಯಾಟೊ ಭಾತ್ ಪುಡಿ, ಲೆಮನ್ ರೈಸ್ ಪುಡಿ, ಪ್ರತಿ ಒಂದೂ ಇಲ್ಲಿ ಸಿಗುತ್ತೆ. ಹಾಗಾಗಿ ಯಾರಿಗೂ ಇಲ್ಲಿ ಜೀವನ ಮಾಡೋದು ಕಷ್ಟ ಆಗೋದಿಲ್ಲ. ಇದಿಷ್ಟು ಅಂದರೆ ರೆಡಿ ಫುಡ್ಸ್ ಇರುತ್ತೆ, ಏನು ಯೋಚನೆ ಅಲ್ವಾ. ಚೂರು ಚೂರು ಪ್ರಿಪರೇಷನ್ಸ್ ಅಂದರೆ ಏನೂ ಅಡುಗೆ ಬರದೇ ಇರೋರು ಸಹಿತ ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಒಂದು ವ್ಯವಸ್ಥೆ ಇದೆ. ಇದು ಅಕ್ಕಿ ಇಡ್ಲಿ, ಇದು ಢೋಕ್ಲಾ, ಆಮೇಲೆ ಜಾಮೂನು, ಪ್ರತಿಯೊಂದು ಸಿಗುತ್ತೆ. ಇದೆಷ್ಟು ನಮ್ಮ ಬೆಂಗಳೂರಿನಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಸಿಕ್ತಾಗೆ ಅಲ್ವಾ. ಇನ್ನೊಂದು ನೋಡಿ, ಗಿಟ್ಸ್ ಅನ್ನೋ ಕಂಪ್ನಿ ಕೂಡ ತುಂಬ ತರಹದ ಹಿಟ್ಟುಗಳು, ಜಿಲೇಬಿ ಮಿಕ್ಸ್ ಇರಬಹುದು, ಜಾಮೂನ್ ಮಿಕ್ಸ್ ಇರಬಹುದು, ರೆಡಿ ಫುಡ್ಡು, ದೋಸೆ, ಇಡ್ಲಿ ಪ್ರತಿಯೊಂದು ಸಿಗುತ್ತೆ. ಇದೆಲ್ಲ ನೀರಲ್ಲಿ ಕದ್ರಕೊಂಡು ಮಾಡಿಕೊಂಡ್ರೆ ಆಯಿತು. ಇನ್ನು ಸ್ಟೀಲ್ ಪಾತ್ರೆಗಳ ಸಹಿತ ಸಿಗುತ್ತೆ. ಸುಮಾರು ಜನ ಇಲ್ಲಿ ಬಂದು ಕೊಂಡ್ಕೊಳ್ಳೋರು ಇರ್ತಾರೆ. ಇಲ್ಲಿ ನೋಡ್ಬೋದು ನೀವು MTR ready to eat 2 minutes ಅಥವಾ 3 ನಿಮಿಷದಲ್ಲಿ ಆಗುವಂತಹ ಪದಾರ್ಥಗಳು. ಇದೇ ಥರ ಜೈಮಿನ್ ಅನ್ನೋದೊಂದು ಬ್ರ್ಯಾಂಡು, ಅದು ಗುಜರಾತಿ ಬ್ರ್ಯಾಂಡ್ ಅನಿಸುತ್ತೆ, ಅದು ಕೂಡ ಇಲ್ಲಿ ಸಿಗುತ್ತೆ. ಅವರಂತೂ ನಮಗೆ ಗೊತ್ತಿರೋದು ಉಪ್ಪಿಟ್ಟು ಅವಲಕ್ಕಿ ರೆಡಿ ಮಾಡ್ಕೊಳ್ಳೋದು ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಇದನ್ನು ಸಹಿತ ಮನೆಯಲ್ಲೇ ತಯಾರಿ ಮಾಡ್ಕೋತೀನಿ. ಇದು ಹಲ್ದಿರಾಮ್ಸ್ ಅವ್ರದ್ದು ಫ್ರೋಝನ್ ಸೆಕ್ಷನ್ನು. ಇದೇನು ಅಂತ ಅಂದರೆ ಸಂಜೆ ಹೊತ್ತು ಟೀ ಟೈಮ್ ಸ್ನ್ಯಾಕ್ಸ್ ಇರುತ್ತಲ್ಲ, ಸಮೋಸ, ಕಟ್ಲೆಟ್ಟು ಅಥವಾ ಕಚೋರಿ, ಈ ಥರದ್ದು ಎಲ್ಲನೂ ಫ್ರೀಸ್ ಮಾಡಿಬಿಟ್ಟು ಇದೆಲ್ಲ ರೆಡಿ ಇರುತ್ತೆ. ಇದನ್ನು ತಂದು ಬಿಸಿ ಮಾಡ್ಕೋಬೇಕು, ಓವನಲ್ಲಿ ಹಾಕೋಬೇಕು, ಓವನಲ್ಲಿ ಇಟ್ಟು ಬಿಸಿ ಮಾಡ್ಕೋಬೇಕು ಅಥವಾ ಎಣ್ಣೆಲಿ ಕರ್ಕೊಂಡು ತಿನ್ನಬಹುದು. ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಅದು ಮಾಡ್ಬೋದು. ಇದು ಕೇರಳ ಸ್ಪೆಷಲು ಪುಟ್ಟು ಅಂತ ಅವ್ರ ಕಡೆ ತಿನ್ನೋದಂಥದ್ದು. ರೆಡ್ ಆನಿಯನ್ ವಡ ಅಂತೆ, ಪಫ್ಸ್ ಅಂತೆ, ಮಸಾಲೆ ದೋಸೆ ಕೂಡ ರೆಡಿ ಇರುತ್ತಂತೆ. ಅದು ಹೇಗಿರುತ್ತೆ ಗೊತ್ತಿಲ್ಲ, ಆದರೆ ತಿನ್ನಬೇಕು ಅನ್ನೋ ಅಂತ ಮನಸ್ಸು ಮಾಡಿ ಏನೂ ಬರ್ದಿರೋರ್ಗಂತೂ ಯೋಚನೆ ಇಲ್ಲ. ಇಲ್ಲಿ ನೋಡಿ, ಒತ್ತು ಶಾವಿಗೆ ಸಹಿತ ಸಿಗುತ್ತೆ. ಇದ್ರ ಕೆಳಗಡೆ ನಾವು ಕುದಿಸಿದ ಕಡುಬು ಅಂತ ಮಾಡ್ತೀವಿ ಅಲ್ವಾ, ಅಕ್ಕಿಯ ಹಿಟ್ಟನ್ನ ಉಕ್ಕರಿಸ್ಕೊಂಡು ಅದರೊಳಗೆ ಕಾಯಿ ಬೆಲ್ಲ ಇಡ್ತೀವಿ, ಇಲ್ಲ ಹುದುಗಿಟ್ಬಿಟ್ಟು ಇಡ್ಲಿ ಥರ ಮಾಡ್ತೀವಲ್ಲ ಕುದಿಸಿದ ಕಡುಬು. ಅದು ತುಂಬ ದೊಡ್ಡ ಪ್ರೊಸೀಜರು. ಅದು ಮಾಡಿದ ದಿವಸ ಸಿಂಕ್ ತುಂಬ ಪಾತ್ರೆ ತುಂಬಿರುತ್ತೆ, ಹಾಗೆ ಲಾಂಗೆಸ್ಟ್ ಪ್ರೊಸೀಜರು. ಅದು ಕೂಡ ಇಲ್ಲಿ ರೆಡಿಮೇಡ್ ಸಿಗುತ್ತೆ. ಇನ್ನು ಇಲ್ಲಿ ನೋಡ್ತಾ ಇರೋದು ನೀವು ಫ್ರೋಝನ್ ವೆಜಿಟೇಬಲ್ಸ್, ಅಂದರೆ ತರಕಾರಿಗಳನ್ನ ಸಹಿತ ಹೆಚ್ಚಿ ಇಟ್ಟಿರ್ತಾರೆ. ಎಷ್ಟೊಂದು ಜನಕ್ಕೆ ತರಕಾರಿ ಹೆಚ್ಕೊಳ್ಳೋಕ್ಕೂ ಬರದೇ ಇರೋರು ಅಂಥವ್ರು ಇದ್ದಾರೆ. ಇದು ಕೇಳಿ ಮೊದಲನೇದಾಗಿ ನನಗೆ ಆಶ್ಚರ್ಯ ಆಯಿತು, ಬಟ್ ಇದ್ದಾರೆ ಅಂತಲೂ ಗೊತ್ತಾಯಿತು. ಇಲ್ಲಿ ನೋಡ್ಬೋದು ನೀವು, ಅದು ಹಲಸಿನಕಾಯಿನ ಪೀಸ್ ಮಾಡಿ ಇಟ್ಟಿದ್ದಾರೆ. ಇನ್ನು ಎಲ್ಲ ತರಹದ ತರಕಾರಿ, ಅಪರೂಪದ ತರಕಾರಿಗಳ ಸಹಿತ ಇಲ್ಲಿ ಇರುತ್ತೆ. ಜನರಲ್ ತರಕಾರಿಗಳು ಇಲ್ಲಿ ನೋಡ್ಬೋದು, ಜಿಂಜರ್ ಗಾರ್ಲಿಕ್ದು ಕ್ಯೂಬ್ಸ್ ಮಾಡಿ ಕೂಡ ಇಟ್ಟಿದ್ದಾರೆ. ಇನ್ನು ತರಕಾರಿ ವಿಧಕ್ಕೆ ಬಂದರೆ ನಾನು ತುಂಬ ಕಡಿಮೆ ತರಕಾರಿಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನೂ ವೆರೈಟಿ ತರಕಾರಿಗಳು ಕೂಡ ಸಿಗುತ್ತೆ. ನನಗೆ ಈ ಅಂಗಡಿಯಲ್ಲಿ ಎಷ್ಟಿತ್ತೋ ಅಷ್ಟನ್ನು ಮಾತ್ರ ನಾನು ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ನೀವು ನೋಡ್ಬೋದು, ಆಲೂಗೆಡ್ಡೆ, ಮರಗೆಣಸು, ಈರುಳ್ಳಿ, ಗೆಣಸು. ಮತ್ತು ಕೇರಳ ಕಡೆ ಹೋದರೆ ಅವ್ರಿಗೆ ಪರ್ಟಿಕ್ಯುಲರ್ ಬಾಳೆಹಣ್ಣು ಬೇಕಾಗತ್ತೆ, ನೇಂದ್ರ ಬಾಳೆಹಣ್ಣು ಅಂತ, ಅದು ಕೂಡ ಸಿಗುತ್ತೆ. ಇದು ಕರಿಬೇವು, ಇದನ್ನು ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಸಾಮಾನ್ಯವಾಗಿ. ಹಾಗೆ ಕಡಲೆಕಾಯಿ ಬೇಕು ಅಂದರೆ ಅದು ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ನಮ್ಮದು, ಕೆಲವೊಂದು ಬೇರೆ ರಾಜ್ಯಗಳದ್ದು ಕೂಡ ಸಿಗುತ್ತೆ. ಅಪರೂಪ ಏನು ಅಂತಂದರೆ ತೋತಾಪುರಿ ಮಾವಿನಕಾಯಿ, ಇದು ಒಂದೆಲಗದ ಸೊಪ್ಪು, ಪುದೀನ ಸೊಪ್ಪು, ದಂಟು, ಮೆಂತ್ಯ ಪ್ರತಿಯೊಂದು ಸಿಗುತ್ತೆ. ನಾನು ಜಾಸ್ತಿ ಬಳಸೋದು ದಂಟಿನ ಸೊಪ್ಪು ಮತ್ತು ಮೆಂತ್ಯದ ಸೊಪ್ಪು, ಅದು ಸಿಗುತ್ತೆ. ಅಲ್ಲಿ ನೋಡ್ಬೋದು, ಬಾಳೆ ಹೂವು ಇತ್ತು, ಬಾಳೆ ಹೂವು, ಹಾಗಲಕಾಯಿ, ಬಟಾಣಿ, ಇದು ಕೆಂಪು ದಂಟು, ಆಮೇಲೆ ಬದನೆಕಾಯಿಗಳು, ಆಮೇಲೆ ಹೀರೆಕಾಯಿ, ಬಾಳೆಕಾಯಿ, ಬೆಂಡೆಕಾಯಿ, ತೊಂಡೆಕಾಯಿ. ನಾವು ಜಾಸ್ತಿ ಹಸಿರು ತರಕಾರಿಗಳನ್ನಷ್ಟೇ ತಿನ್ನೋದು, ಹಸಿರು ಸೊಪ್ಪುಗಳನ್ನು ತಿಂತೀವಿ. ಆಶ್ಚರ್ಯ ಅಂದರೆ ಹಲಸಿನ ಬೀಜ ನನಗೆ ತುಂಬ ಇಷ್ಟವಾದ ಕಾಂಬಿನೇಷನ್ ಅಂದರೆ ಹಲಸಿನ ಬೀಜ ದಂಟಿನ ಸೊಪ್ಪಿಂದು ಕೂಟು, ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಹಲಸಿನ ಬೀಜ ಕೂಡ ಇಲ್ಲಿ ಸಿಗುತ್ತೆ. ನನಗೆ ತುಂಬ ಖುಷಿಯಾಗೋದೇನು ಅಂತಂದರೆ ಇಲ್ಲಿ ವರ್ಷವಿಡೀ ಎಲ್ಲ ತರಕಾರಿಗಳು ಸಿಗೋದು. ನಾವು ಭಾರತದಲ್ಲಾದರೂ ಕಾಯಬೇಕಿತ್ತು ಇಂಥ ದಿವಸ ಇದು ಬೇಕು ಅಂತ, ಆದರೆ ಇಲ್ಲಿ ಹಾಗಲ್ಲ, ವರ್ಷ ಪೂರ್ತಿ ಏನು ಬೇಕೋ ಅದು ಎಲ್ಲನೂ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡ್ಬೋದು, ಇದು ರೆಡಿ ಟು ಈಟ್. ಇದೆಲ್ಲ ಚಪಾತಿ ಅಥವಾ ರೋಟಿಗಳಿಗೆ ಪಕ್ಕದಲ್ಲಿ ಬಾಡಿಸ್ಕೊಳ್ಳೋಕ್ಕೆ ಅಂತ ಇರುವಂತಹ ಒಂದು ಐಟಮ್ಸ್, ಅದು ಎಲ್ಲ ಬಿಸಿನೀರಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ಅವೆಲ್ಲ ಯೂಶ್ವಲಿ ಟ್ರಿಪ್ ಹೋದಾಗ ತುಂಬ ಸಹಾಯಕ್ಕೆ ಬರುತ್ತೆ. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಇದಿಷ್ಟು ಉಪ್ಪಿನಕಾಯಿಯ ಸೆಕ್ಷನ್ನು, ಅಷ್ಟು ರೋ ಫುಲ್ಲು ಉಪ್ಪಿನಕಾಯಿನೇ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸೋರೆಕಾಯಿ, ಆಮೇಲೆ ಹಾಗಲಕಾಯಿ, ತೊಗರಿಕಾಳು, ಅವರೆಕಾಳು ಸಹಿತ ಇಲ್ಲಿ ಸಿಗುತ್ತೆ. ಎಲ್ಲ ಫ್ರೋಝನ್ನಲ್ಲಿ. ಏನೂ ಇಲ್ಲ ಅನ್ನೋದಕ್ಕಿಂತ ಅಷ್ಟು ತಿಂದರೆ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಗುತ್ತೆ. ರೊಟ್ಟಿಗೋ ಅವರೆಕಾಳು ರೊಟ್ಟಿ, ಅವರೆಕಾಳು ಉಪ್ಪಿಟ್ಟು ಮಾಡಿಕೊಂಡು ತಿನ್ಬಹುದು, ತೊಗರಿಕಾಳ್ದು ಸಹ. ಇಲ್ಲಿಷ್ಟು ಬಂದು ಪೂಜೆಯ ಸೆಕ್ಷನ್ ಇದು. ಅಂದರೆ ಪೂಜೆ ಸಾಮಾನುಗಳು ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ಯೂಸ್ ಆ್ಯಂಡ್ ಥ್ರೋ ನೀವಲ್ಲಿ ನೋಡ್ಬೋದು. ಒರಳ್ಕಲ್ ಕೂಡ ಸಿಗುತ್ತೆ. ಇನ್ನು ಈ ಕಡೆ ಬಂದರೆ ಅವಲಕ್ಕಿಗಳು, ಎಲ್ಲ ತರಹದ ಅವಲಕ್ಕಿ. ನಮಗೆ ಗೊತ್ತಿದ್ದಿದ್ದು ಎರಡು ಥರ ಅವಲಕ್ಕಿ, ಒಂದು ಗಟ್ಟಿ ಅವಲಕ್ಕಿ, ಒಂದು ಪೇಪರ್ ಅವಲಕ್ಕಿ. ಆದರೆ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು ಜೋಳದ ಅವಲಕ್ಕಿ, ಮತ್ತು ಸಬ್ಬಕ್ಕಿಯ ಅವಲಕ್ಕಿ, ಮತ್ತು 3 ಅಥವಾ 4 ತರಹದ ಡಿಫ್ರೆನ್ಸ್ ಆಗಿರೋ ಅವಲಕ್ಕಿಗಳು, ಹಾಗೆ ಕೆಂಪು ಅವಲಕ್ಕಿ, ಪ್ರತಿಯೊಂದು ಅವಲಕ್ಕಿನೂ ಇಲ್ಲಿ ಸಿಗುತ್ತೆ. ಹಾಗೆ ನೀವು ನೋಡ್ಬೋದು, ಇದು ಬೆಲ್ಲಗಳು, ಬಕೆಟ್ ಬೆಲ್ಲ, 5 kg ಬೆಲ್ಲ ಆ ಥರ ಎಲ್ಲ ಇರುತ್ತೆ. ಇದೆಲ್ಲ ಕಾಫಿ ಪುಡಿಗಳು, ಫಿಲ್ಟರ್ ಕಾಫಿ ಮಾಡ್ಕೊಳ್ಳೋಕ್ಕೆ ಬೇಕಾಗುವಷ್ಟು ಇದೆ. ಬೆಲ್ಲಗಳಿಗೆ ಬಂದರೂ ಅಷ್ಟೇ ತರಾವರಿ ಬೆಲ್ಲಗಳಿರುತ್ತೆ. ಇದೆಲ್ಲ ಬೇಳೆಕಾಳುಗಳು. ಇನ್ನೊಂದೇನು ಅಂತ ಅಂದರೆ, ನಾವು ನಮ್ಮ ಪ್ರಾಂತ್ಯ, ನಾನಿದ್ದಿದ್ದು ಬೆಂಗಳೂರಲ್ಲಿ, ನಾನಿರೋದು ಬೆಂಗಳೂರಲ್ಲಿ, ಹುಟ್ಟಿ ಬೆಳೆದಿದ್ದು. ಹಾಗಾಗಿ ಬೆಂಗಳೂರಿನಲ್ಲಿ ಏನು ಅಂದರೆ, ನಾವು ಸಾಮಾನ್ಯವಾಗಿ ತುಂಬ ಜನ ತಿನ್ನುವಂತಹ ಅಕ್ಕಿ ಬಂದು ಸೋನಾ ಮಸೂರಿ ಅಲ್ವಾ. ಸೊ ಸೋನಾ ಮಸೂರಿ ಅಕ್ಕಿ ಒಂದು 10 ಥರ ಇತ್ತು. ಅದನ್ನು ನೋಡಿ ನಾವು ತೊಗೊಂಡು ಬರ್ತಿದ್ವಿ. ಅಪರೂಪಕ್ಕೆ ಏನೋ ಒಂದು ಮಾಡ್ಕೊಳ್ಬೇಕು ಅಂತಂದರೆ ನಮಗೆ ಬಾಸ್ಮತಿ ರೈಸ್ ಸಿಗುತ್ತೆ, ಇಲ್ಲ ಜೀರಾ ರೈಸ್ ಸಿಗ್ತಾಯಿತ್ತು. ಇದೆಲ್ಲ ದೊಡ್ಡವರಾದ್ಮೇಲೆ ಕಲ್ತಿದ್ದು. ಆದರೆ ನಾವು ಬರೀ ಇಷ್ಟೇ ನಾವು ಆ ಪ್ರಾಂತ್ಯದಲ್ಲಿ ಏನು ತಿಂತಿದ್ದು ಅಷ್ಟು ಮಾತ್ರ ಅಲ್ಲಿ ನಮಗೆ ಅಂಗಡಿಗಳಲ್ಲಿ ಸಿಗ್ತಾಯಿತ್ತು. ಆದರೆ ಈ ಊರಲ್ಲಿ London ನಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಇರುವ ಅಷ್ಟೂ ಜನರು ಒಂದು ಬೇರೆ ದೇಶದಲ್ಲಿ ಹೋಗಿ ವಾಸ ಮಾಡ್ತಾ ಇರ್ತಾರೆ. ಹಾಗಾಗಿ ಅಷ್ಟೂ ಜನಕ್ಕೆ ಯಾವ ಒಂದು ವಸ್ತುಗಳ ಮೇಲೆ ಅವಲಂಬಿತವಾಗಿರ್ತಾರೋ ಆ ವಸ್ತುಗಳು ಅಷ್ಟು ಸಿಗೋ ಹಾಗೆ ಮಾಡಿರ್ತಾರೆ ಇಲ್ಲಿ. ಹಾಗಾಗಿ ನಮಗೂ ಕೂಡ ಎಷ್ಟೋ ಥರ ಅಕ್ಕಿಗಳನ್ನ ನೋಡೋ ಒಂದು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಇಲ್ಲಿ. ಹೇಳಬೇಕು ಅಂದರೆ ಕೋಸ್ಟಲ್ ಏರಿಯಾದಲ್ಲಿ ಬಾಯ್ಲ್ಡ್ ರೈಸ್ ತಿಂತಾರೆ. ಸೊ ಹಾಗಾಗಿ ಇಲ್ಲಿ ಬಾಯ್ಲ್ಡ್ ರೈಸ್ ಕೂಡ ಸಿಗುತ್ತೆ, ಕೆಂಪು ಅಕ್ಕಿ ಸಿಗುತ್ತೆ. ಆಮೇಲೆ ಇವಾಗ ಫಾರ್ ಎಕ್ಸಾಂಪಲ್ ಇದು ಬರೀ ಇಂಡಿಯನ್ ಸೂಪರ್ ಮಾರ್ಕೆಟ್ ವಿಷಯ, ಈ ಒಂದು ಬೇಸಿಕ್ಸು ನೀವು ಎಲ್ಲ ಸೂಪರ್ ಮಾರ್ಕೆಟ್ಸಲ್ಲೂ ಸಿಗುತ್ತೆ. ಹಾಗೆ ಏಷ್ಯನ್ ಫುಡ್ ಸೆಕ್ಷನ್ಗೆ ಹೋದರೆ ಅಕ್ಕಿ, ಬೇಳೆ, ಕಾಳು, ಹಿಟ್ಟುಗಳು, ಬೇಸಿಕ್ ಸ್ಪೈಸಸ್ಸು ಇದಿಷ್ಟು ಯಾವುದೇ ಸೂಪರ್ ಮಾರ್ಕೆಟ್ಗೆ ಹೋದರೂ ಸಿಗುತ್ತೆ. ಹಾಗಾಗಿ ಮತ್ತು ಪ್ರತಿಯೊಂದು ಸೂಪರ್ ಮಾರ್ಕೆಟು ಪ್ರತಿಯೊಂದು ಊರಲ್ಲಿ ಸುಮಾರಿರೋದ್ರಿಂದ ನಮಗೆ ಅಷ್ಟು ಬೇಕು, ಇದೇ ಬೇಕು, ಅದೇ ಬೇಕು ಅಂತ ಯೋಚನೆ ಆಗಲ್ಲ. ಅಟ್ಲೀಸ್ಟ್ ಬೇಸಿಕ್ ಸರ್ವೈವಲ್ಗೆ ಎಷ್ಟು ಬೇಕೋ ಆ ಸಾಮಾನು ಪ್ರತಿಯೊಂದು ಕಡೆನೂ ಸಿಗುತ್ತೆ. ನಾವು ಪರ್ಟಿಕ್ಯುಲರಾಗಿ ಈ ಥರ haldirams ಬ್ರ್ಯಾಂಡೇ ಬೇಕು, ಅಥವಾ ಇದೇ ತರಕಾರಿ ಬೇಕು, ಬೆಂಡೆಕಾಯೇ ಬೇಕು, ಅಥವಾ ಹಲಸಿನ ಬೀಜ ಬೇಕು, ದಂಟಿನ ಸೊಪ್ಪು ಬೇಕು, ಮೆಂತ್ಯದ ಸೊಪ್ಪು ಬೇಕು, ಈ ಥರ ಒಂದು ಪರ್ಟಿಕ್ಯುಲರ್ ಬೇಕು ಅಂತ ಅನ್ನಿಸ್ದಾಗ ನಾವು ಹುಡುಕೊಂಡು ಈ ಥರ ಇಂಡಿಯನ್ ಸೂಪರ್ ಮಾರ್ಕೆಟ್ಸ್ಗೆ ಹೋಗ್ತೀವಿ. ಇದೂ ಪ್ರತಿ ಯೂಶ್ವಲಾಗಿ ಒಂದೊಂದು ಊರಿಗೂ ಒಂದೊಂದು ಇದ್ದೇ ಇರುತ್ತೆ. ಇಲ್ಲ ಅಂತಂದರೆ ಒಂದು ಪರ್ಟಿಕ್ಯುಲರ್ ಶಾಪ್ಗೆ ಹೋಗಿ ನಾವು ತೊಗೊಂಡು ಬರ್ತೀವಿ. ಮತ್ತು ಬೇಸಿಕ್ ಸರ್ವೈವಲ್ ಅಂತ ಹೇಳಿದೆ ಅಲ್ವ ನಾನು, ಹೀಗಾಗಿ ಅಕ್ಕಿ, ಬೇಳೆ, ಕಾಳು, ಸ್ಪೈಸಸ್ಸು ಇದಂತೂ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಕಾಯಿ ತುರಿ ನೋಡ್ತಾ ಇರ್ಬೋದು ನೀವು, ನಾ ಹೇಳ್ದಾಗೆ ಎಷ್ಟು ಥರ ಕಾಯಿ ತುರಿ, ಆಮೇಲೆ ಕಾಳುಗಳು, ಬೇಳೆಗಳು ಪ್ರತಿಯೊಂದು. ಮತ್ತು ಇನ್ನೂ ಏನು ಗೊತ್ತಾ ಇಲ್ಲಿ ವಿಶೇಷ ಅಂತಂದರೆ ಇದು ಸುವರ್ಣಗೆಡ್ಡೆ. ನೀವು ನೋಡ್ತಾ ಇದ್ದೀರಲ್ಲ, ಅದು ಸುವರ್ಣಗೆಡ್ಡೆ. ಇದು ಉಂಧಿಯು ಅಂತ ಗುಜರಾತಿ ಡಿಶ್ಶು. ಅದು ಮಾಡೋಕ್ಕೆ ಏನೇನು ತರಕಾರಿ ಬೇಕೋ ಅದಷ್ಟು ಹೆಚ್ಚಿ ಒಂದು ಪ್ಯಾಕೆಟಲ್ಲಿ ಹಾಕಿಟ್ಟಿರ್ತಾರೆ. ಅಥವಾ ಸಾಂಬಾರು ಮಾಡೋಕ್ಕೆ ಏನೇನು ಬೇಕೋ ಅದು ಇಟ್ಟಿರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ರಾಗಿ ರೊಟ್ಟಿ ಕೂಡ ನಿಮಗೆ ಸಿಗುತ್ತೆ ಡೈರೆಕ್ಟಾಗಿ ಬಂದು ತವಾ ಮೇಲೆ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಹಾಗೆ ನಾನು ಹೇಳ್ತಾ ಇದ್ದಾಗೆ ತರಕಾರಿ ವಿಷಯಕ್ಕೆ ಬಂದು ಸಾಂಬಾರ್ಗೆ ಅಂತ ಬೇಕಾಗಿರುವಂಥ ತರಕಾರಿಗಳಷ್ಟು ಇರುತ್ತೆ. ಅದು ತಂದು ಡೈರೆಕ್ಟಾಗಿ ಸಾಂಬಾರು ಮಾಡ್ಕೋಬೋದು, ಸಾಂಬಾರು ಪುಡಿ ಹಾಕಿ. ಇದೆಲ್ಲ ಬ್ಯಾಚುಲರ್ಸ್ಗೆ ಅಥವಾ ಅಡುಗೆನೇ ಮಾಡ್ಕೊಳಕ್ಕೆ ಬರಲ್ಲ ಅಂತ ಅಂದವ್ರಿಗೆ ತುಂಬ ಸಹಾಯ ಆಗುವಂಥ ಒಂದು ವ್ಲಾಗ್ ಆಗಿರುತ್ತೆ. ಅಥವಾ ಇಂಡಿಯಾದಿಂದ ಯಾರು ಲಂಡನ್ಗೆ ಅಥವಾ UKಗೆ ಬರ್ತಾ ಇದ್ದೀರೋ ಅವ್ರಿಗೆಲ್ಲ ಇದು ಒಂದು ಯೋಚನೆ ಮಾಡಬೇಕಾಗಿಲ್ಲ, ನಿಮಗೆ ಇಲ್ಲಿ ಎಲ್ಲ ಸಾಮಾನು ಕೂಡ ಸಿಗುತ್ತೆ ಅಂತ ತೋರಿಸೋ ಒಂದು ಪ್ರಯತ್ನನ ನಾನು ಮಾಡಿದ್ದೀನಿ. ಟೀ ಟೈಮ್ ಸ್ನ್ಯಾಕ್ಸ್ ಅಂತೂ ಕೇಳೋದೇ ಬೇಡ, ನೀವು ನೋಡ್ತಾ ಇರ್ಬೋದು. ಸ್ವೀಟ್ಸ್ ಕೂಡ ಸಿಗುತ್ತೆ, ಐಸ್ ಕ್ರೀಮ್ಸ್ ಕೂಡ ಸಿಗುತ್ತೆ. ಖೋವಾ ನಾನು ಹೇಳ್ತಾ ಇದು ಇನ್ನೊಂದು ಅಂಗಡೀಲಿ ನಾನು ಹೋಗಿ ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ಬೇರೆ ಅಂಗಡಿ ಇದು ಆ್ಯಕ್ಚುಲಿ, ಬಟ್ ಎಲ್ಲ ಸಿಗುತ್ತೆ, ಎಲ್ಲ ಅಂಗಡಿನಲ್ಲೂ ಎಲ್ಲ ಸಿಗುತ್ತೆ. ಮತ್ತು ಕೆಲವೊಂದು ಏರಿಯಾ ಮೇಲೂ ಡಿಪೆಂಡ್ ಆಗುತ್ತೆ. ತುಂಬ ಜನ ಇಂಡಿಯನ್ಸ್ ಇರೋ ಕಡೆ ಈ ಥರ ಅಂಗಡಿಗಳನ್ನ, ಸುಮಾರು ಅಂಗಡಿಗಳನ್ನ ನೋಡಬಹುದು, ಅಥವಾ ಅಲ್ಲೊಂದಲ್ಲೊಂದು ಕೂಡ ನೋಡ್ಬೋದು. ಅದಷ್ಟು ನೀವು ನೋಡ್ತಾ ಇರೋದು ಮೊಸರು, ಇಲ್ಲಿ ಮಧ್ಯೆ ನೋಡ್ತಾ ಇರೋದು ಪನ್ನೀರ್, ಮತ್ತು ಅಲ್ಲಿ ನೋಡ್ತಾ ಇರೋದು ಸ್ವೀಟ್ಸ್. ಹತ್ತಿರ ಹೋಗಿ ತೋರಿಸ್ತೀನಿ, ನೋಡ್ಬೋದು ನೀವು ಎಷ್ಟು ತರಹದ ಸ್ವೀಟ್ಸ್ ಇದೆ. ಕಾಜು ಕಟ್ಲಿ ಇರ್ಬೋದು, ಮಿಕ್ಸ್ ಡಿಲೈಟ್, ಮೋತಿಚೂರ್ ಲಡ್ಡು, ಅದೆಲ್ಲ ಹಲ್ದಿರಾಮ್ಸ್ದಾದರೆ ಇದು ಫ್ರೆಶ್ ಆಗಿ ಹೋಮ್ ಮೇಡ್ ಮಾಡಿ ಇಲ್ಲೇ ಲೋಕಲಲ್ಲಿ ಮಾಡಿ ಮಾರ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು ಸ್ಟೀಲ್ ಸಾಮಾನುಗಳು ಕೂಡ ಎಷ್ಟೊಂದು ಜನ ತಂದಿಲ್ದೆಲ್ಲ ಇರ್ಬೋದು, ಅವರು ಕೂಡ ಇಲ್ಲಿ ತೊಗೊಳ್ಬಹುದು. ನೀವು ಇಲ್ಲಿ ನೋಡ್ತಾ ಇರೋದು ಎಣ್ಣೆ, ಮಸ್ಟರ್ಡ್ ಆಯಿಲ್. ಈ ಸುಮಾರು ಪ್ರಾಂತ್ಯದ, ಭಾರತದ ಒಂದು ಪ್ರಾಂತ್ಯದಲ್ಲಿ ತುಂಬ ಸಾಸಿವೆ ಎಣ್ಣೆನ ಹಾಕಿ ಅಡುಗೆಗಳು ಮಾಡೋದುಂಟು ಅವ್ರಿಗದು. ಇಲ್ಲಿ ನೋಡ್ತಾ ಇರ್ಬೋದು ಎಳ್ಳೆಣ್ಣೆ ಹಾಕಿರ್ಬೋದು, ಕಡಲೆಕಾಯಿ ಎಣ್ಣೆ ಆಗಿರ್ಬೋದು, ಕ್ಯಾಸ್ಟ್ರ್ ಆಯಿಲ್ ಕೂಡ ಇಲ್ಲಿ ಸಿಗುತ್ತೆ, ತುಪ್ಪಗಳು ಎಲ್ಲ ಸಿಗುತ್ತೆ. ನಾವು ಜಾಸ್ತಿಯಾಗಿ ಬಳಸೋದು ಕಡಲೆಕಾಯಿ ಎಣ್ಣೆನ ಮತ್ತು ಅಪರೂಪಕ್ಕೆ ಕೊಬ್ಬರಿ ಎಣ್ಣೆನ.
ಸೊ ಪ್ರತಿಯೊಂದೂ ತುಂಬ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ನೋಡ್ತಾ ಇರೋದು ನೀವು ಥರಥರಾವರಿಯಾದ ಬೆಲ್ಲದ ಪುಡಿಗಳನ್ನ. ಸಕ್ಕರೆ ಬದಲು ಬೆಲ್ಲದ ಪುಡಿನೂ ಈ ಥರ ಪ್ಯೂರಾಗಿ ಮಾಡ್ತಾರೆ. ಇದು ನೋಡ್ಬೋದು, ಇದು ಲಿಕ್ವಿಡ್ ಬೆಲ್ಲ, ಜೋನಿ ಬೆಲ್ಲ ಅಂತ ಕರಿತೀವಲ್ಲ ಆ ಥರದ್ದು. ಇದು ಬೆಲ್ಲದ ಪುಡಿಗಳು ಎಲ್ಲ ಥರದ್ದು. ನಾನು ಪರ್ಸ್ನಲಿ ತಗೊಳ್ಳೋದು ಇದು ಬಕೆಟ್ ಬೆಲ್ಲ, ಕೊಲ್ಲಾಪುರದ್ದು. ತುಂಬ ಸ್ವೀಟ್ ಇರುತ್ತೆ, ಕಲ್ಲು ಅಥವಾ ಡಸ್ಟ್ ಏನೂ ಇರೋದಿಲ್ಲ. ಇದಲ್ದಲೆ ಇದೆಲ್ಲ ಇನ್ಸ್ಟೆಂಟ್ ಉಪ್ಪಿಟ್ಟು ಮಿಕ್ಸು ಅಂತ ಅಂದರೆ ಇದನ್ನು ಬಿಸಿ ನೀರು ಕಾಯಿಸ್ಕೊಂಡು ತರಕಾರಿಗಳು ಹಾಕ್ಕೊಂಡು ಈ ಉಪ್ಪಿಟ್ಟು ಮಿಕ್ಸ್ನ ಹಾಕ್ಕೊಂಡ್ರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಇದಿಷ್ಟು ಅಡುಗೆನೇ ಬರದೇ ಇಲ್ಲ ಅಂತ ಅಂದವ್ರಿಗಂತೂ ಯೋಚನೆನೇ ಇಲ್ಲ. ಬರಬೇಕಾದ್ರೆ ನಂಗೆ ಅಡುಗೆ ಮಾಡ್ಕೊಳಕ್ಕೆ ಬರಲ್ಲ, ಹೇಗೆ ಬರೋದು ಅಂತ ಏನಾದ್ರು ಅನುಮಾನ ಇದ್ದರೆ ಅನುಮಾನ ಬೇಡ. You get everything ready. ಅದನ್ನು ಅಟ್ಲೀಸ್ಟ್ ನೀರು ಕಾಯ್ಸೋಕ್ಕೆ ಬರಬೇಕು ಅಷ್ಟೇ. ಇದು ಬಾಜ್ರಾ ಅಂದರೆ ಸಜ್ಜೆ ಅಂತ ಕರೀತಾರಲ್ಲ ಅದು. ಮತ್ತು ಮಿಲೆಟ್ಸ್ ಬಗ್ಗೆ ಹೇಳಬೇಕು ಅಂತಂದರೆ ಇನ್ಫ್ಯಾಕ್ಟ್ ಮಿಲೆಟ್ಸ್ ಕೂಡ ಎಲ್ಲ ಥರ ಮಿಲೆಟ್ಸು ಹೋಲ್ ಗ್ರೇನ್ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಥರನೂ ಸಿಗುತ್ತೆ, ಇದರ ಹಿಟ್ಟುಗಳು ಕೂಡ ಸಿಗುತ್ತೆ. ಇನ್ನು ಇದಕ್ಕೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ, ಅಂದರೆ ನೂಡಲ್ಸು ತಿನ್ನೋರಿಗೆ ಇದ್ರಂತೂ ಇದಕ್ಕೂ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಇಲ್ಲಿಗೆ ಬಂದ ಮೇಲೋ ಏನೋ ಗೊತ್ತಿಲ್ಲ, ಈ ತರಕಾರಿ ಈ ಬಿಸ್ಕೆಟ್ಸ್ಗೆಲ್ಲ ನಮಗೆ ಜಾಸ್ತಿ ಹಂಬಲ ಬರುತ್ತೆ ಅನಿಸುತ್ತೆ. ಲೈಕ್ ಪಾರ್ಲೇಜಿ, ಕ್ರ್ಯಾಕ್ ಜಾಕ್ ಅಥವಾ ಲಿಟಲ್ ಹಾರ್ಟ್ಸ್ ಇಂಥವೆಲ್ಲ ನೋಡಿದಾಗ. ಅಗೇನ್ ಬೋರ್ನ್ವೀಟಾ, ಹಾರ್ಲಿಕ್ಸ್ ಇದು ಕೂಡ ಸಿಗುತ್ತೆ. ಮತ್ತು ಟೀಗಳಂತೂ ಥರಥರಾವರಿಯಾದ ಟೀ, ತುಳಸಿ ಟೀ, ಜಿಂಜರ್ ಟೀ, ಆ ಟೀ ಈ ಟೀ ಪ್ರತಿಯೊಂದು ಸಿಗ್ತಾ ಹೋಗುತ್ತೆ. ಇದಾಗಿತ್ತು ಇವತ್ತಿನ vlog. Thank you for watching. Take care. ನಮಸ್ಕಾರ.